ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೇವರಿಗೆ ದೀಪ ಹಚ್ಚುವಾಗ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಇಲ್ಲ ಅಂದರೆ ದೇವರಿಗೆ ದೀಪ ಹಚ್ಚಿಯೂ ಯಾವುದೇ ಪ್ರಯೋಜನ ನಮಗೆ ಲಭಿಸುವುದಿಲ್ಲ. ದೇವರಿಗೆ ದೀಪ ಹಚ್ಚುವಾಗ ನಾವು ಯಾವ ಮಂತ್ರಗಳನ್ನು ಪಠಿಸಬೇಕು, ದೇವರಿಗೆ ದೀಪ ಹಚ್ಚುವ ಸಮಯ ಯಾವುದು, ಯಾವ ದಿಕ್ಕಿನಲ್ಲಿ ದೇವರ ದೀಪ ಹಚ್ಚಬೇಕು ನೋಡೋಣ ಬನ್ನಿ. ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಮುಂಜಾನೆ ಮತ್ತು ಸಂಜೆ ದೇವರಿಗೆ ದೀಪ ಹಚ್ಚುವ ಅಥವಾ ದೀಪವನ್ನು ಬೆಳಗಿಸುವ ಸಂಪ್ರದಾಯವಿದೆ. ದೇವರಿಗೆ ದೀಪವನ್ನು ಹಚ್ಚಿಡುವುದಕ್ಕೆ ಮತ್ತು ದೇವರ ಪೂಜೆಯನ್ನು ಮಾಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಇಂತಹ ನಿಯಮಗಳಲ್ಲಿ ದೇವರಿಗೆ ಯಾವ ಸಮಯದಲ್ಲಿ ದೀಪವನ್ನು ಹಚ್ಚಿಡಬೇಕೆಂದು ಕೂಡ ಒಂದಾಗಿದೆ. ಅದೇ ರೀತಿ ದೀಪವನ್ನು ಸೂಕ್ತವಾದ ದಿಕ್ಕಿನಲ್ಲಿಟ್ಟು ಬೆಳಗುವುದು ಕೂಡ ಮುಖ್ಯವಾಗಿರುತ್ತದೆ. ನಿಯಮಗಳ ಪ್ರಕಾರ ನಾವು ದೇವರಿಗೆ ಯಾವ ಸಮಯದಲ್ಲಿ ದೀಪವನ್ನು ಹಚ್ಚಿಡಬೇಕು, ದೇವರಿಗೆ ದೀಪ ಹಚ್ಚುವುದು ಹೇಗೆ ತಿಳಿಯೋಣ ಬನ್ನಿ. ದೇವರಿಗೆ ದೀಪ ಹಚ್ಚುವಾಗ ಈ ಮಂತ್ರಗಳನ್ನು ಪಠಿಸಬೇಕಾಗುತ್ತದೆ. ನಾವು ಯಾವುದೇ ಶುಭ ಅಥವಾ ಮಂಗಲಕರ ಕಾರ್ಯವನ್ನು ಆರಂಭಿಸುವ ಮೊದಲು ದೀಪವನ್ನು ಬೆಳಗಿಸುವಾಗ ಆ ಮಂತ್ರಗಳನ್ನು ಪಠಿಸುವುದರಿಂದ ಅದರಲ್ಲಿ ತ್ವರಿತ ಯಶಸ್ಸು ಪ್ರಾಪ್ತವಾಗುತ್ತದೆ. ಆ ಮಂತ್ರಗಳು ಹೀಗಿವೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪೋಹರ್ತಿಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ, ಶತ್ರುವೃದ್ಧಿ ವಿನಾಶಾಂ ದೀಪಜ್ಯೋತಿ ನಮೋಸ್ತುತೆ. ಈ ಮಂತ್ರಗಳು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು. ದೀಪವನ್ನು ಯಾವ ದಿಕ್ಕಿನಲ್ಲಿ ಹಚ್ಚಿಡಬೇಕು? ದೀಪದ ಜ್ವಾಲೆಯನ್ನು ಪೂರ್ವ ದಿಕ್ಕಿಗೆ ಇಡುವುದರಿಂದ ಆಯುಷ್ಯು ಹೆಚ್ಚಾಗುತ್ತದೆ. ದೀಪದ ಜ್ವಾಲೆಯನ್ನು ಪಶ್ಚಿಮಕ್ಕೆ ಇಡುವುದರಿಂದ ದುಃಖ ಹೆಚ್ಚಾಗುತ್ತದೆ. ದೀಪದ ಜ್ವಾಲೆಯನ್ನು ಉತ್ತರ ದಿಕ್ಕಿಗೆ ಇಡುವುದು ಆರ್ಥಿಕ ಲಾಭವನ್ನು ಪಡೆಯಬಹುದು. ದೀಪದ ಜ್ವಾಲೆಯನ್ನು ದಕ್ಷಿಣಕ್ಕೆ ಇಡುವುದರಿಂದ ಸಮಸ್ಯೆಗಳು ಉದ್ಭವ ಆಗುವುದು. ದೀಪದ ಜ್ವಾಲೆಯನ್ನು ದಕ್ಷಿಣಕ್ಕೆ ಇಡುವುದರಿಂದ ಹಣದ ಸಮಸ್ಯೆಗಳು ಉಂಟಾಗುವುದು. ಪೂಜಾ ಕೋಣೆಯಲ್ಲಿ ಯಾವ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು? ಮುಂಜಾನೆ ದೇವರಿಗೆ ದೀಪ ಹಚ್ಚುವ ಸಮಯ ಸೂರ್ಯೋದಯದ ಸಮಯದಲ್ಲಿ ಮಂಗಳಹಾರತಿ ಮಾಡುವಾಗ ಮನೆಯಲ್ಲಿ ದೀಪವನ್ನು ಬೆಳಗಿಸಬೇಕು.
ಸೂರ್ಯೋದಯದ ಸಮಯದಲ್ಲಿ ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ನೀವು ಅದನ್ನು ಬೆಳಿಗ್ಗೆ 6:30ಕ್ಕೆ ಪೂಜಾ ಆರತಿಯ ಸಮಯದಲ್ಲಿ ಮಾಡಬಹುದು. ಪೂಜೆಯ ಸಮಯದಲ್ಲಿಯೂ ದೀಪವನ್ನು ಬೆಳಗಿಸಲು ಸಾಧ್ಯವಾಗದಿದ್ದರೆ ಬೆಳಿಗ್ಗೆ 7:30ಗೆ ಆರತಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸಬಹುದು. ಇದರ ನಂತರ ನೈವೇದ್ಯ ಆರತಿ ಸುಮಾರು 10:30ಕ್ಕೆ ನಡೆಯುತ್ತದೆ. ನಂತರವೂ ದೀಪಗಳನ್ನು ಬೆಳಗಿಸಬಹುದು. ಮಂಗಳ ಆರತಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸಿದರೆ ಅದು ಶ್ರೇಷ್ಠವಾಗಿರುತ್ತದೆ. ಬೆಳಗಿನ ಜಾವ 5 ಗಂಟೆಯಿಂದ 10 ಗಂಟೆವರೆಗೂ ದೀಪ ಹಚ್ಚುವುದು ಶುಭ. ಮುಸ್ಸಂಜೆ ದೇವರಿಗೆ ದೀಪ ಹಚ್ಚುವ ಸಮಯ. ಪ್ರದೋಷ ಕಾಲದಲ್ಲಿ ಸೂರ್ಯಾಸ್ತದ ನಂತರ ದೀಪವನ್ನು ಹಚ್ಚಬೇಕು. ಧರ್ಮ ಗ್ರಂಥಗಳ ಪ್ರಕಾರ ಪ್ರದೋಷ ಕಾಲವು ಸೂರ್ಯಾಸ್ತದಿಂದ 48 ನಿಮಿಷಗಳ ಕಾಲ ಇರುತ್ತದೆ. ಸಂಜೆ 7:15ಕ್ಕೆ ಸಂಧ್ಯಾ ಆರತಿ ಮತ್ತು ರಾತ್ರಿ 8:30ಗೆ ಶಯನ ಆರತಿಯ ನಡುವೆ ಯಾವುದೇ ಸಮಯದಲ್ಲಿ ದೀಪವನ್ನು ಬೆಳಗಿಸಬಹುದು. ರಾತ್ರಿ 8:30ಗೆ ಶಯನ ಆರತಿ ನಡೆಯುತ್ತದೆ. ನಂತರ ದೀಪವನ್ನು ಬೆಳಗಿಸುವುದರಲ್ಲಿ ಯಾವುದೇ ರೀತಿಯಾದ ಅರ್ಥವಿಲ್ಲವೆಂದು ಹೇಳಲಾಗುತ್ತದೆ. ದೇವರಿಗೆ ನಾವು ದೀಪವನ್ನು ಬೆಳಗುವಾಗ ಈ ಮೇಲಿನ ಎಲ್ಲಾ ನಿಯಮಗಳು ಗಮನದಲ್ಲಿಟ್ಟುಕೊಂಡು ದೀಪವನ್ನು ಬೆಳಗಿಸಬೇಕು. ದೇವರಿಗೆ ದೀಪವನ್ನು ಯಾವ ಸಮಯದಲ್ಲಿ ಬೆಳಗಿಸಬೇಕು, ದೇವರಿಗೆ ದೀಪ ಬೆಳಗುವಾಗ ಯಾವ ಮಂತ್ರಗಳನ್ನು ಪಠಿಸಬೇಕು ಅನ್ನುವುದನ್ನು ನಾವು ಈ ಲೇಖನದ ಮೂಲಕ ಈಗಾಗಲೇ ತಿಳಿದುಕೊಟ್ಟಿದ್ದೀವಿ. ಇದನ್ನು ನೀವು ಪ್ರತಿನಿತ್ಯ ಪಾಲಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.